ನಮಸ್ಕಾರ and welcome back to my channel Sanchari Adda. ಸ್ನೇಹಿತರೆ, ನೀವೆಲ್ಲರೂ ಶಿವರಾತ್ರಿ ಹಬ್ಬನ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾವುದೋ ಒಂದು ಗ್ರೌಂಡಲ್ಲಿ ನೋಡಿರ್ಬೋದು. ಆದರೆ ಕಾಡಿನ ಜನರು ಕಾಡಿನ ಮಧ್ಯೆ ಶಿವರಾತ್ರಿ ಹಬ್ಬನ ಯಾವ ರೀತಿ ಆಚರಿಸ್ತಾರೆ ಅಂತ ಯಾವತ್ತಾರು ನೋಡಿದ್ದೀರಾ? ಇಲ್ಲ ಅಲ್ವಾ? ಇವತ್ತಿನ ವ್ಲಾಗಲ್ಲಿ ನಮ್ಮ ಬಂಡೀಪುರ ಅರಣ್ಯದೊಳಗಡೆ ಆದಿವಾಸಿಗಳು ಶಿವನನ್ನು ಆಚರಿಸೋ ರೀತಿ ಅಥವಾ ಶಿವರಾತ್ರಿ ಹಬ್ಬನ ಆಚರಿಸೋ ರೀತಿನ ನೀವು ನೋಡ್ತೀರಾ. ಸೊ ಕಾಡೊಳಗಡೆ ಹೇಗಪ್ಪ ಹಬ್ಬ ಎಲ್ಲ ಆಚರಿಸಕ್ಕೆ ಬಿಡ್ತಾರೆ ಅಂತ ನಿಮ್ಗೆ ಕ್ವೆಶನ್ ಬರ್ಬೋದು. ನಿಜ, ಇದು ಈ ಕಾಡೊಳಗಡೆ ನಿಮ್ಗೆ ಯಾವಾಗಲೂ ಪ್ರವೇಶ ಇರಲ್ಲ. ಸೊ ಗೌರ್ಮೆಂಟ್ ಡಿಪಾರ್ಟ್ಮೆಂಟು ಅಥವಾ ಫಾರೆಸ್ಟರ್ಸ್ ಮಾತ್ರ ಅಲೌಡ್ ಇರುತ್ತೆ. ಹಬ್ಬಕ್ಕೋಸ್ಕರ ಈ ಒಂದಿನ ಕಾಡಿನ ಜನಕ್ಕೆ ಪರ್ಮಿಷನ್ ಕೊಡಲಾಗುತ್ತೆ. ಆದಿವಾಸಿ ಜನ ಬಂದು ಇಲ್ಲಿ ಶಿವನನ್ನು ಶಿವರಾತ್ರಿ ಹಬ್ಬದಂದು ಹಬ್ಬವನ್ನು ಆಚರಿಸಿ ತಮ್ಮದೇ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ಫೈನಲಿ ಕಾಡೊಳಗಡೆ ಇರೋ ದೇವಸ್ಥಾನ ನೋಡೋಕ್ಕೆ ನಾವು ಬಂದಿದ್ದೀವಿ. ಈ ಕಾಡಲ್ಲಿ ದೇವಸ್ಥಾನ ತುಂಬ ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಆಗಿನ ಕಾಲದಲ್ಲಿ ಆದಿವಾಸಿಗಳು ಅಥವಾ ಬುಡಕಟ್ಟು ಜನಾಂಗದವರು ಈ ದೇವಸ್ಥಾನ ನಿರ್ಮಿಸಿದ್ದಾರೆ. ಆವಾಗಿನ ಸಂಪ್ರದಾಯವನ್ನು ಈಗಲೂ ಕೂಡ ಪಾಲಿಸಲು ತಮ್ಮ ಆಚರಣೆಯನ್ನು ಬಿಡದೆ ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಪೂಜೆಯನ್ನು ಸಲ್ಲಿಸಿ ದೇವರಲ್ಲಿ ಪ್ರಾರ್ಥಿಸಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ನೀವೆಲ್ಲ ನೋಡ್ತೀರಾಗೆ ಇದು ಶಿವನ ದೇವಸ್ಥಾನ. ಶಿವರಾತ್ರಿ ಹಬ್ಬದಂದು ಈ ಆಚರಣೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ನೈಟ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ದಿವಸ ರಾತ್ರಿವರೆಗೂ ಈ ಪೂಜೆ ಪುನಸ್ಕಾರ ಸಂಪ್ರದಾಯ ಆಚರಣೆ ಎಲ್ಲ ನಡೆಯುತ್ತೆ. ಸುಮಾರು ಹತ್ತತ್ರ 3ರಿಂದ 4 ಲಕ್ಷ ಜನ ಈ ಪೂಜೆಗೆ ಸೇರ್ತಾರಂತೆ. ನಿಮಗೆಲ್ಲ ಗೊತ್ತಿರ್ಬೋದು, ದೇವಸ್ಥಾನ ಅಂದ್ರೆ ನಮ್ಮ ಕಡೆ ಆಚರಣೆ ವಿಜೃಂಭಣೆ ಇರುತ್ತೆ. ಆದರೆ ಈ ಆದಿವಾಸಿಗಳು ಸತತ 2 ದಿವಸಗಳ ಕಾಲ ಈ ಆಚರಣೆ ಮಾಡೋದು ನೋಡೋದಿದೆಯಲ್ಲ, ಅದೇ ಬೇರೆ ಸೊಬಗು. ಈ ಹಬ್ಬದ ಆಚರಣೆನ ನೀವು ರಾತ್ರಿ ಹೊತ್ತು ಕಾಡಲ್ಲಿ ಬಂದು ನೋಡೋದು ತುಂಬ ಕಷ್ಟ. ನಮ್ಮ ಪುಣ್ಯಕ್ಕೆ ನಾವು ಅದೇ ಟೈಮ್ಗೆ ಬಂಡೀಪುರ ಕಾಡಲ್ಲಿ ಇದ್ವಿ. ಸೊ ಅಲ್ಲಿ ಇರೋ ಸುತ್ತಮುತ್ತ ಜನದಿಂದ ಈ ಥರ ಆಚರಣೆ ನಡೆಯುತ್ತಿದೆ ಅಂತ ಗೊತ್ತಾಯ್ತು ನಮಗೆ. ಸೊ ನಾವು ಹೋಗಿ ನೋಡೋಕ್ಕೆ ಹೇಗೆ ಅಂತ ಕೇಳಿದಾಗ ಫಾರೆಸ್ಟಿಂದನೇ ಡಿಪಾರ್ಟ್ಮೆಂಟ್ ಗಾಡಿಗಳನ್ನ ಅಲೌ ಮಾಡಿರ್ತಾರೆ ಈ ಜನ ಹೋಗೋಕ್ಕೆ ಬರೋಕ್ಕೆ. Because ಯಾರೋ ನಡ್ಕೊಂಡು ಹೋಗೋಕ್ಕಾಗಲ್ಲ, ಸ್ವಂತ ಗಾಡಿ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಆ ಗಾಡೀಲಿ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಈ ಪೂಜೆ ನೋಡೋಕೆ ಹೋದ್ವಿ.
ಈ ದೇವಸ್ಥಾನದಲ್ಲಿ ನಾವು ನೋಡ್ತಿದ್ದಂಗೆ ಬಂದು ದೇವ್ರ ಪೂಜೆ ಮಾಡೋಕ್ಕೆ ಮುಂಚೆ ದೇವಸ್ಥಾನ ಸ್ವಚ್ಛತೆಗೊಳಿಸಿ ದೇವ್ರ ವಿಗ್ರಹನೆಲ್ಲ ತೊಳೆದು ಒಂದು ಪೂಜೆ ಸ್ಟಾರ್ಟ್ ಮಾಡಿ ಮೊದಲೇ ಪೂಜೆಯನ್ನು ಅರ್ಪಿಸಿ ನಂತರ ಕಾಡು ಜನ ತಮ್ಮದೇ ರೀತಿಯಾದ ಒಂದು ನೃತ್ಯ ಅಥವಾ ಕಾಡು ಜನಾಂಗದ ಡ್ಯಾನ್ಸ್ ಅಥವಾ ನೀವು ಟ್ರೈಬಲ್ ಡ್ಯಾನ್ಸ್ ಅಂತ ಏನಂತೀರಲ್ಲ ಆ ಥರ ಡ್ಯಾನ್ಸ್ ಮಾಡಿಕೊಂಡು ಪೂಜೆ ಸಲ್ಲಿಸ್ತಾರೆ. ಈ ಡ್ಯಾನ್ಸ್ ಏನಿದೆಯಲ್ಲ ಒಂದು ರಾತ್ರಿಗೆ ಸೀಮಿತವಾಗಲ್ಲ, ಇಡೀ ರಾತ್ರಿ ಇವತ್ತು ರಾತ್ರಿ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ರಾತ್ರಿವರೆಗೂ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ನಂಬ್ತೀರಾ? ನಾವು ಈ ಆಚರಣೆ ಬಗ್ಗೆ ಕೇಳಿದ್ಮೇಲೆ ಹೇಗಪ್ಪ ಕಂಟಿನ್ಯೂಸ್ 2 ಡೇಸ್ ಆಲ್ಮೋಸ್ಟ್ ಇವತ್ತು ನೈಟ್ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ನೈಟ್ವರೆಗೂ ಡ್ಯಾನ್ಸ್ ಹೇಗಪ್ಪ ಒಬ್ಬರೇ ಆಡ್ತಿರ್ತಾರಂತ ಅಂದ್ಕೊಂಡ್ವಿ. ಇಲ್ಲ, ಒಂದು ಗ್ರೂಪ್ ಆದಮೇಲೆ ಗ್ರೂಪ್, ಸೊ ಅವ್ರು ಬ್ಯಾಚಸ್ ಚೇಂಜ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ. ಬಟ್ ಅವ್ರ ಪ್ರಕಾರ ಪೂಜೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ದಿವಸ ಎಂಡ್ ಆಗೋವರೆಗೂ ಆ ನೃತ್ಯ ಏನಿದೆಯಲ್ಲ ಅದ್ರ ಮೂಲಕನೇ ಅವರ ಒಂದು ಪದ್ಧತಿ ಅದು ಅಥವಾ ಒಂದು ರೀತಿ ದೇವರಿಗೆ ತಮ್ಮ ಪೂಜೆ ಸಲ್ಲಿಸುವ ರೀತಿ ಅಂತ ಅವ್ರು ನಂಬಿ ಆ ಥರ ಆಚರಣೆನ ಮಾಡ್ತಾರೆ. ಸೊ ನೀವು ನೋಡ್ತಿದ್ದೀರಲ್ಲ, ಈ ನೃತ್ಯದಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವನೆ ಇಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡವರೆಗೂ ಪ್ರತಿಯೊಬ್ಬರು ತಮ್ಮದೇ ರೀತಿಯ ನೃತ್ಯ ಅಥವಾ ತಮ್ಮ ವಾಡಿಕೆಯ ನೃತ್ಯವನ್ನು ಅರ್ಪಿಸುತ್ತಾ ದೇವರಿಗೆ ತಮ್ಮ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಅದಲ್ಲದೆ ನಾವು ನೋಡ್ತಿರ್ಬೇಕಾದ್ರೆ ಆ ವಾದ್ಯ, ಆ ಮೇಳ, ಆ ಅಥವಾ ನೃತ್ಯದ ಭಂಗಿ ಇದೆಯಲ್ಲ, ನೀವೆಲ್ಲೂ ನೋಡೋಕ್ಕೆ ಸಾಧ್ಯ ಅಲ್ಲ. ಅದೇನೇ ಇದ್ರೂ ಈ ಕಾಡಲ್ಲಿ ಈ ಜನಾಂಗದ ಮಧ್ಯೆ ಮಾತ್ರ ನೋಡೋಕ್ಕೆ ಸಿಗುತ್ತೆ. ನೋಡಿದ್ರಲ್ಲ, ನಾನು ಹೇಳಿದ ಪ್ರಕಾರ ಈ ನೃತ್ಯದ ವೈಖರಿ ಆಗಲಿ, ಈ ವಾದ್ಯ, ಈ ಮೇಳದ ರೀತಿ ಆಗಲಿ ನೀವೆಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಅದೇನಿದ್ರೂ ಈ ಆದಿವಾಸಿಗಳ ರೀತಿ ನೀತಿ ಈ ಬಂಡೀಪುರ ಕಾಡಲ್ಲಿ ಮಾತ್ರ ನಿಮ್ಗೆ ನೋಡೋಕ್ಕೆ ಸಿಗುತ್ತೆ. ಸರಿ, ಕಾಡಾಯಿತು, ದೇವಸ್ಥಾನ ಆಯಿತು, ಆದಿವಾಸಿ ಜನ ಆಯಿತು, ನೃತ್ಯ ಆಯಿತು, ಎಲ್ಲ ಆಯಿತು. 3ರಿಂದ 4 ಲಕ್ಷ ಜನ ಎಲ್ಲಿ ಅಂತ ನೀವು ಕೇಳ್ಬೋದು. 3ರಿಂದ 4 ಲಕ್ಷ ಜನ ಖಂಡಿತ ಬರ್ತಾರೆ. ಆದರೆ ಅವರೆಲ್ಲ ಬರೋದು ನೆಕ್ಸ್ಟ್ ದಿವಸ ಬೆಳಿಗ್ಗೆ. ಈ ಪೂಜೆಯ ವೈಖರಿ ಇನ್ನೂ ವಿಜೃಂಭಣೆಗೊಳ್ಳುತ್ತೆ. ಅಲಂಕಾರಗಳು, ನೃತ್ಯ ಪ್ರತಿಯೊಂದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ನಮ್ಮ ಕರ್ನಾಟಕಕ್ಕೆ ಸೀಮಿತವಾಗಿದೆ. ಇಲ್ಲಿ ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಸೊ ಬಂದವರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ. ಅದರ ಪ್ರಿಪ್ರೇಷನ್ ಏನಿದೆಯಲ್ಲ ಹಿಂದಿನ ದಿವಸ ನೈಟಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ 3ರಿಂದ 4 ಲಕ್ಷ ಜನಕ್ಕೆ ಊಟ ಪ್ರಸಾದ ಅಂದರೆ ತಮಾಷೆ ಮಾತಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಹಿಂದೆನೇ ಅದಕ್ಕೆ ತಕ್ಕನಾದ ಬೇಕಾಗಿರೋಂಥ ಪ್ರಿಪ್ರೇಷನ್ ಕೂಡ ಹಿಂದಿನ ದಿವಸ ನೈಟೇ ಸ್ಟಾರ್ಟ್ ಆಗಿರುತ್ತೆ.
ಒಂದೊತ್ತಿಗೆ 5,000 ಜನಕ್ಕೆ.
ನೋಡ್ಕೊಳ್ಳಿ, 12 ಗಂಟೆ ಮೇಲೆ ಬರ್ತಾರೆ ಜನ.
ಹಾಂ.
1.5 ಕ್ವಿಂಟಲ್ ಸಿಗಲ್ಲ.
1.5 ಕ್ವಿಂಟಲು.
1.5 ಕ್ವಿಂಟಲ್.
ಅಕ್ಕಿ.
1.5 ಕ್ವಿಂಟಲ್ ಅಂದ್ರೆ ಎಷ್ಟು ಕೆಜಿ ಐತೆ? 100.
ಹಾಂ.
ಹುಳಿಗ.
1.5 ಕ್ವಿಂಟಲ್ 1,500 ಆಯ್ತು.
ಸಾಂಬಾರ್ 1 ಕ್ವಿಂಟಲ್ ಬೇಳೆ.
ಬೇಳೆನೇ 1.5 ಕ್ವಿಂಟಲು.
1 ಕ್ವಿಂಟಲ್ ಹಸಿಗಳ 1.5 ಕ್ವಿಂಟಲ್.
ಕೇಳಿಸ್ಕೊಂಡ್ರಲ್ಲ ಅಡುಗೆ ಯಾವ ಥರ ಪ್ರಿಪೇರ್ ಆಗುತ್ತೆ, ಎಷ್ಟೆಷ್ಟು ಐಟಮ್ ಬೇಕಾಗುತ್ತೆ, ಕೇಳೋರನ್ನ ಸುಸ್ತಾಗ್ತಿತ್ತು ಗುರು. ಏನು ಆಚರಣೆ ಇಷ್ಟೇನಾ, ಇಷ್ಟನ್ನ ತೋರಿಸೋದು ವಿಡಿಯೋ ಅಂದರೆ ಇಲ್ಲ. ಇನ್ನು ಇದರ ನೆಕ್ಸ್ಟ್ ಡಬಲ್ ಆಚರಣೆ ಏನಿದೆಯಲ್ಲ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಮತ್ತೆ ಸಿಗೋ ಗಂಟ ಧನ್ಯವಾದಗಳು. Thank you and bye.